ಉದ್ಘಾಟನೆ ಮಾಡಲಿದ್ದಾರೆ. ಅವರಿಗೆ ನಮ್ಮ ಶಿವರಾಜ್ ಅವರ ಪುಸ್ತಕವನ್ನು ನೀಡಿ ಸ್ವಾಗತಿಸಬೇಕಂತ ಹೇಳಿ ಹಾಗೆಯೇ ಈ ಒಂದು ಕಾರ್ಯಕ್ರಮದ ಕೇಂದ್ರಬಿಂದು ಇವತ್ತು ಕಲಾಕೃತಿಯ ಓದು ಎಂಬ ಒಂದು ವಿಶಿಷ್ಟ ಕಾರ್ಯಕ್ರಮದ ಸ್ವಾಗತ ಕೊಡ್ತೇನೆ. ಸ್ವಾಗತ, ಸುಸ್ವಾಗತ. ಅವರಿಗೆ ಪರಮೇಶ್ವರ್ ಹುಲ್ಮನಿ ಅವರ ಪುಸ್ತಕವನ್ನು ನೀಡಿ ಸ್ವಾಗತ ಮಾಡ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾರೆ. ಹಾಗೇನೆ ಇನ್ನೋರ್ವ ಹಿರಿಯರು, ನಮ್ದು ಇಲ್ಲಿ ಹಾವೇರಿ ಮತ್ತು ಸಿರ್ಸಿ ಹೇಗಾಗಿದೆ ಅಂತ ಹೇಳಿದ್ರೆ ಬಹಳ ಒಡನಾಟ ಅಕ್ಕಪಕ್ಕದ ಜಿಲ್ಲೆ ಇರೋದ್ರಿಂದ ಸ್ವಲ್ಪ ನಮ್ಗೆ, ಯಾಕಂದ್ರೆ ಗಾಳಿ ಬೀಸಿದ್ರು ಸಿರ್ಸಿಂದ ಕಡೆಯಿಂದ ಬೀಸ್ತೈತಿ, ಮಳೆ ಬಂದ್ರು ಸಿರ್ಸಿ ಕಡೆಯಿಂದೆಲ್ಲ ಬರ್ತೈತಿ ನಮ್ಮ ಹಾವೇರಿಗೆ. ಹಾಗಾಗಿ ಇವತ್ತು ಧರಣೇಂದ್ರ ಕುಲಕರ್ಣಿ, ಡಾಕ್ಟರ್ ಧರಣೇಂದ್ರ ಕುಲಕರ್ಣಿ ಸರ್ ನಮ್ಮ ಹಾವೇರಿ ತುಂಬ ಒಡನಾಡಿಗಳು. ಆಮೇಲೆ ಈ ನಾಡಿನ ದೊಡ್ಡ ಹಿರಿಯ ಸಾಹಿತಿಗಳು ಕೂಡ ಹೌದು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ಅಕಾಡೆಮಿ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಮಾಡ್ಕೊಳ್ತೇನೆ. ಸ್ವಾಗತ, ಸುಸ್ವಾಗತ. ಹಾಗೆಯೇ ಕಳೆದ ಒಂದು
ಸೆಕೆಂಡ್ ಟೈಮ್ ಮಾಡೋದಿಲ್ಲ ಅಂತ ಕಾಣುತ್ತೆ. ಓಕೆ, ಸೊ ಸರಿ ತಪ್ಪು ಬಹಳ ನಿಜವಾದ ಕಲಾಕೃತಿಯಲ್ಲಿ ನಾವು ಹುಡುಕೋದು ಸಾಧ್ಯ ಇಲ್ಲ ಅಂತ ನನಗೆ. ಬರೀ ಕಲೆ ಅಷ್ಟೇ, ಅದು ಆರ್ಟ್ ಅಷ್ಟೇ ಸಾಕು ಅಂತ. ಅದೊಂದು ಗಣಿತದ ಲೆಕ್ಕ ಅಲ್ಲ, ಗಣಿತ ಮೀರಿದ ಲೆಕ್ಕ ಅಂತ. ಹೇಗೆ ಅಂತಂದರೆ ನನಗೆ ಬೇಂದ್ರೆ ನೆನಪಾಗ್ತಾರೆ. ಇದು ಮತ್ತೆ ಬರುತ್ತೆ ನನಗೆ ಗೊತ್ತಿಲ್ಲ. ಆದರೆ ಮತ್ತೆ ಚಪ್ಪಾಳೆ ತಟ್ಟಬೇಡಿ, ಒಪ್ಕೊಳ್ಳದೆ ಇರ್ಬೋದು, ಆಮೇಲೆ ನೀವು ಒಪ್ಕೊಳ್ಬೋದು, ಅದು ನಿಮ್ಮ ಇಷ್ಟ. ಓಕೆ, ಸಂತೋಷ. ಹೇಗೆ ಅಂತಂದರೆ ಈಗ ಬೇಂದ್ರೆಯವರು ಟೆಕ್ಸ್ಟ್ ಅಂದರೆ ಪಠ್ಯವನ್ನು, ಅಕ್ಷರಗಳನ್ನು, ಪದಗಳನ್ನು ಬಳಸ್ಕೊಂಡ್ರು ಅಲ್ವಾ? ಪ್ರಾರಂಭದಲ್ಲಿ ಅವರು.